ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಉಪನಗರದಲ್ಲಿ ರಾಮರಾಜ್ ಕಾಟನ್ ಲೆನಿನ್ ಶೋರೂಮ್ನ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು, ವಾರ್ಡಿನ ಅಧ್ಯಕ್ಷರಾದ ಮಹೇಂದ್ರ ಕಿರಣ್, ಮುಖಂಡರಾದ ರೇವಣ್ಣ ಸಿದ್ದಯ್ಯ, ಸಜ್ಜಾದ್ ಬಾಬು, ವೈಕೃಷ್ಣ, ಶೋರೂಮಿನ ಮಾಲೀಕರಾದ ಜಬೇರ್ ಅಹ್ಮದ್ ಖಾನ್ ಹಾಗೂ ಸಲೀಂ ಅಹ್ಮದ್ ಖಾನ್ ಮತ್ತು ಮ್ಯಾನೇಜರ್ ಆದ ಮನ್ಸೂರ್ ಹುಸೇನ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಎಲ್ಲ ಗಣ್ಯರಿಗೆ ಸನ್ಮಾನ ಮಾಡಲಾಯಿತು.
ಸರ್, ನಮ್ಮ ಸ್ನೇಹಿತರು ರಾಮರಾಜ್ ಒಂದು ಫ್ರಾಂಚೈಸಿ ಓಪನ್ ಮಾಡಿ ತ್ರೀ ಇಯರ್ಸ್ ಆಗಿದೆ. ಮೂರು ವರ್ಷದ ಮುಂಚೆ ಈ ಒಂದು ಶೋರೂಮ್ ಉದ್ಘಾಟನೆಗೆ ಎಸ್ ಟಿ ಸೋಮಶೇಖರ್ ಅವರು, ಈ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಎಸ್ ಟಿ ಸೋಮಶೇಖರ್ ಅವರು ಬಂದು ಇದನ್ನು ಒಂದು ಇನಾಗ್ರೇಷನ್ ಮಾಡಿ ಆಶೀರ್ವಾದ ಮಾಡಿ ಹೋಗಿದ್ರು. ಅವ್ರು ಬಂದು ಹೋದ ನಂತರ ಮೂರು ವರ್ಷದಿಂದ ಸತತವಾಗಿ ಚೆನ್ನಾಗಿ ಇಲ್ಲಿ ಈ ಒಂದು ಏನು ಕ್ವಾಲಿಟಿ ಇದೆ ಮೇಂಟೈನ್ ಮಾಡಿ ಈ ಅಂಗಡಿಯನ್ನು ಇಂಪ್ರೂವ್ ಮಾಡಿದ್ದಾರೆ. ಬರೀ ಕೆಂಗೇರಿ ಉಪನಗರ ಒಂದೇ ಅಲ್ಲ, ನಮ್ಮ ಉಳ್ಳಾಳ ಉಪನಗರ ಇರ್ಬೋದು, ನಾಗದೇವನಹಳ್ಳಿ ಇರ್ಬೋದು, ಎಂ ಕೆ ಪುರ ವಾರ್ಡ್ ಇರ್ಬೋದು, ಏರೋಳ್ಳಿ ಇರ್ಬೋದು, ಸುತ್ತಮುತ್ತ ಕೆಂಗೇರಿ ಹೋಬಳಿಯಲ್ಲಿ ಎಲ್ಲಿದ್ದಾರೆ ಜನತೆ ಎಲ್ಲ ಹುಡ್ಕೊಂಡು ರಾಮರಾಜಿಗೆ ಬರ್ತಾ ಇದ್ದಾರೆ. ಯಾಕೆಂದರೆ ರಾಮರಾಜ್ ಬಗ್ಗೆ ಎಲ್ಲ ಎಲ್ಲರಿಗೂ ಗೊತ್ತಿದೆ, ಅವ್ರ ಕ್ವಾಲಿಟಿ ಏನಿದೆ, ಯಾವ ಥರ ಇದೆ, ಯಾವ ಥರ ಮೇಂಟೆನೆನ್ಸ್ ಇದೆ ಅಂತ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೀವಿ. ನಮ್ಮ ಸ್ನೇಹಿತರಾದ ಸಲೀಂ ಅವರು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸ್ಟಾಫು ತುಂಬ ಚೆನ್ನಾಗಿದೆ. ಮೇನ್ ಏನಂದರೆ ಈ ಅಂಗಡಿ ಯಾವ ಥರ ನೋಡ್ಕೋತಾರೆ ಸ್ಟಾಫ್ನ ನೋಡ್ಕೋಬೇಕು, ಅದೇ ಥರ ಅವ್ರು ಮೇಂಟೈನ್ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಮೂರು ವರ್ಷ ಮೂವತ್ತು ವರ್ಷ ಆಗಲಿ ಅಂತ ನಾನು ಹಾರೈಸ್ತೀನಿ.
ಇವತ್ತು ಮೂರನೇ ವರ್ಷದ ವಾರ್ಷಿಕೋತ್ಸವ ಇದೆ ರಾಮರಾಜ್ ಶೋರೂಮ್ದು ಇಲ್ಲಿ ಕೆಂಗೇರಿ ಉಪನಗರದಲ್ಲಿ. ಹೆಂಗನ್ಸ್ತಾ ಇದೆ? ಮೂರು ವರ್ಷ ಸತತ ಇಲ್ಲಿ ನೀವು ಬಿಸ್ನೆಸ್ ಮಾಡಿದ್ದೀರಾ, ಹೆಂಗೆ ಅನಿಸ್ತಾ ಇದೆ? ಗ್ರಾಹಕರಿಗೆ ಏನು ಹೇಳ್ತಾರೆ, ಹೆಂಗಿದೆ, ಏನು ಕ್ವಾಲಿಟಿ, ಯಾವ ಏನು ಸ್ಪೆಷಾಲಿಟಿ ಸರ್ ರಾಮರಾಜ್ ಅಂದು?
ಸರ್, ತುಂಬ ಸಂತೋಷ ಆಗುತ್ತೆ. ಮೂರು ವರ್ಷ ನಮ್ಮದಾಗಿದೆ. ಮೂರನೇ ವರ್ಷದ ಇದು ವಾರ್ಷಿಕೋತ್ಸವ ನಾವು ಫಂಕ್ಷನ್ ಮಾಡ್ತಾ ಇದ್ದೀವಿ. ತುಂಬ ಸಂತೋಷ ಆಗ್ತಾಯಿದೆ. Very happy mood, friendly customers ಇಲ್ಲಿ. ನಾವು ಯಾಕಂದರೆ ನಾವು ನಮ್ಮದು ಏರಿಯಾ, ನಮ್ಮ ಈ ಏರಿಯಾ ಎಕ್ಸ್ಟೆನ್ಷನ್ ಏರಿಯಾ, ಸೊ ನಾವು ಫ್ರೆಂಡ್ಲಿ ಆಗಿದ್ದೀವಿ. ಮ- ಪದೇ ಪದೇ ಬರೋ ಕಸ್ಟಮರ್ಸ್ ಎಲ್ಲ ನಮ್ಗೆ ಗೊತ್ತಿರುತ್ತೆ. ನಮ್ಮ ಅವ್ರಿಗೂ ನಮ್ಮ ನಾವು ಗೊತ್ತಿದ್ದೀವಿ, ನಮಗೆ ಅವ್ರಿಗೆ ಗೊತ್ತಿದೆ. ತುಂಬ ಫ್ರೆಂಡ್ಲಿ, ಒಳ್ಳೆ ಕಸ್ಟಮರು. ನಮ್ಮ ಪ್ರಾಡಕ್ಟು ಅಷ್ಟೇ ಚೆನ್ನಾಗಿದೆ. ಹಾಗಾಗಿ ಬಂದವರೇ ನಮ್ಮ ಹತ್ರ ಬರ್ತಾ ಇರ್ತಾರೆ. ಹೊಸ ಕಸ್ಟಮರ್ ಬರ್ತಿದ್ದಾರೆ. ಇನ್ಮೇಲೂ ಯಾವ ಥರ ಕಸ್ಟಮರ್ ಬರ್ತಿದ್ದಾರೆ, ನೆಕ್ಸ್ಟು ಹಾಗೆ ಬರಲಿ ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀನಿ.
ಏನು ಸ್ಪೆಷಾಲಿಟಿ ಸರ್ ರಾಮರಾಜ್ ಅಂದ್ರೆ ಏನು?
ಏನೇನು ಒಳ್ಳೆ ಕಾಟನ್, ಒಳ್ಳೆ ಕ್ವಾಲಿಟಿಯ ಬಟ್ಟೆ ಇರುತ್ತೆ ಸರ್. ಮತ್ತು ಟ್ರೆಡಿಷ್ನಲ್ ಡ್ರೆಸ್ಸಸ್ ನಮ್ಮ ಹತ್ರ, ಅಂದರೆ ಪಂಚೆ ತುಂಬ ಇಂಪಾರ್ಟೆಂಟ್ ನಮ್ಮ ಹತ್ರ. ಪಂಚೆ ಪಂಚೆಗೆ ಕಸ್ಟಮರ್ ನಮ್ಮ ಹತ್ರ ಬರುತ್ತೆ. ಮತ್ತು ಚಿಕ್ಕ ಮಗುವಿಂದ ತಗೊಂಡು ಆ, ಮದುಮಗನಿಗೆ ಬೇಕಾದಂಥ ಎಲ್ಲ ಪ್ರಾಡಕ್ಟ್ ನಮ್ಮ ಹತ್ರ ಇದೆ.
ದೊಡ್ಡ
ನಾರ್ಮಲ್ ಆಗಿ ಇದು ಪ್ಯಾಂಟು ಶರ್ಟು ಇದೆಯಲ್ಲ, ಆ ಬಟ್ಟೆನೂ ಇದೆ, ರೆಡಿಮೇಡು ಇದೆ, ಮತ್ತು ಕಟ್ ಮಾಡಿಸಿ ಬಟ್ಟೆ ತೊಗೊಂಡೋಗಿ ಹೊಲ್ಸ್ಕೊಳ್ಳೋ ಅಂಥ ಬಟ್ಟೆನೂ ಇದೆ. ಎಲ್ಲ ಥರ ಪ್ರಾಡಕ್ಟ್ ನಮ್ಮ ಹತ್ರ ಇದೆ. ಒಂದು ಕರ್ಚೀಫಿಂದ ಹಿಡಿದು ಪ್ಯೂರ್ ಪಂಚೆ, ಸಿಂಗಲ್ ಪಂಚೆ, ಡಬಲ್ ಪಂಚೆ ಎಲ್ಲನೂ ನಮ್ಮ ಹತ್ರ ಪ್ಯೂರ್ ಕಾಟನ್ ಇದೆ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಅಂತ ಹೇಳಿ ನಾವು ರಾಮರಾಜಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಸರ್. ರಾಮರಾಜ್ ಕ್ವಾಲಿಟಿ ಏನಂತಂದರೆ ಪ್ರತಿಯೊಂದು ವಸ್ತುನೂ ಕಾಟನ್ನಿಂದ ಮಾಡೋದು. ಒಂದು ಚಿಕ್ಕ ಮಗು, ಆ ಹುಟ್ಟಿದ ಮಗುವಿನಿಂದ ಹಿಡಿದು ದೊಡ್ಡೋರ್ವರೆಗೂ ಸಹ ಇಲ್ಲಿ ನಮ್ಮಲ್ಲಿ ಈ ಪ್ರಾಡಕ್ಟ್ ರಾಮರಾಜಲ್ಲಿ ಸಿಗುತ್ತೆ. ಕಾಟನ್ಗೆ ಹೆಸರುವಾಸಿಯಾಗಿರೋದು ರಾಮರಾಜ್. ಪ್ರತಿಯೊಂದು ರಾಮರಾಜ್ ಅಂತಂದರೆ ಏನಂದರೆ ಪ್ರತಿಯೊಂದು ಕಾಟನ್ನು ಮತ್ತು ಲೆನಿನು, ಅದು ಬಿಟ್ಟರೆ ಬೇರೆ ಯಾವುದೇ ಪಾಲಿಸ್ಟರ್ ಆಗಲಿ ಅಥವಾ ಬೇರೆ ಪ್ರಾಡಕ್ಟ್ ಇದನ್ನಾಗಲಿ ನಾವು ಇದರಲ್ಲಿ ಮಿಕ್ಸ್ ಮಾಡಲ್ಲ. ಓನ್ಲಿ ಕಾಟನ್ ಇರೋದ್ರಿಂದ ರಾಮರಾಜ್ ತುಂಬ ಪ್ರಸಿದ್ಧಿಯಾಗಿದೆ ಸರ್.
ತಮ್ಮ ಈ ಶೋರೂಮಲ್ಲಿ ಏನೆಲ್ಲ ಇದೆ ಸರ್? ಎಲ್ಲ ಇದೆ? ಯಾವ ಥರ ಎಸ್ಪೆಷಲಿ ಈ ಈ ಥರ ಐಟಮ್ ಅಂತ ಏನಾನ ಇದೆ? ಯಾವ್ದು ಜಾಸ್ತಿ ಮೂವಿಂಗ್ ಸೇಲಿಂಗ್ ಇದೆ?
ಸರ್, ನಮ್ಮಲ್ಲಿ ಇದೇ ಜಾಸ್ತಿ ಮೂವ್ ಆಗುತ್ತೆ ಅಂತ ಏನಿಲ್ಲ. ರಾಮರಾಜ್ ಅಂಡರ್ವೇರು, ಬನಿಯನ್ನು, ಶರ್ಟು, ಧೋತಿ, ಪಂಚೆ ಮತ್ತು ಲುಂಗಿ ಮತ್ತು ಆ ಹುಟ್ಟಿದ ಮಗುವಿನಿಂದ ಹಿಡಿದು ದೊಡ್ಡವರು ಇವರಿಗೆಲ್ಲನೂ ಸಹ ಎಲ್ಲ ಥರ ಬಟ್ಟೆಗಳು ದೊರೆಯುತ್ತವೆ ಸರ್.
ಈಗ ಮೂರನೇ ವರ್ಷ ವಾರ್ಷಿಕೋತ್ಸವ ಇದೆ, ಜ ಈ ಇಲ್ಲಿಗೆ ನಿಮ್ಮ ಗ್ರಾಹಕರಿಗೆ ಏನು ಹೇಳಕ್ಕೆ ಬಯಸ್ತೀರಾ ನೀವು?
ಸರ್, ನಮ್ಮ ಗ್ರಾಹಕರು ಇಲ್ಲಿವರೆಗೂ ಮೂರು ವರ್ಷದಿಂದ ಸತತವಾಗಿ ನಮ್ಮ ಅಂಗಡಿನ ಚೆನ್ನಾಗಿ ಮುಂದೆ ಬರೋದಕ್ಕೆ ಸಹಾಯ ಮಾಡಿದ್ದಾರೆ ಮತ್ತು ಅವರು ಎಲ್ಲ ರೀತಿಯಲ್ಲಿ ಸಹ ಸಹಕಾರ ಕೊಟ್ಟಿದ್ದಾರೆ. ಇನ್ನು ಮುಂದೆನೂ ಸಹ ಅದೇ ರೀತಿ ಅವರು ಸಹಕಾರ ಕೊಡ್ತಾರೆ ಅಂತ ನಾವು ನಂಬಿದ್ದೀವಿ. ಅವ್ರಿಗೆ ಬೇಕಾದಂಥ ಪ್ರಾಡಕ್ಟು ನಮ್ಮ ಕಡೆಯಿಂದ ನಾವು ಅವ್ರಿಗೆ ಒದಗಿಸ್ಕೊಡ್ತೀವಿ ಅಂತಂದೇಳಿ ನಾವು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ.
ನಮ್ಮ ಮೂರನೇ ರಾಮರಾಜ್ ಶೋರೂಮ್ ಮೂರ್ ಮೂರನೇ ವರ್ಷದ ವಾರ್ಷಿಕೋತ್ಸವ ಇದೆ, ಒಳ್ಳೆ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದೀರಾ, ಯಾರೆಲ್ಲ ಬರ್ತಾ ಇದ್ದೀರಿ, ಏನು ಹೇಳಕ್ಕೆ ಬಯಸ್ತೀರಾ ಸರ್? ಹೆಂಗೆ ಅನಿಸ್ತಾ ಇದೆ ನಿಮಗೆ ಮೂರು ವರ್ಷದ ಬಿಸ್ನೆಸ್ಸು ಮತ್ತು ಈ ಶಾಪ್ ಓಪನ್ ಆಗಿದೆ ಅಲ್ಲ, ಹೆಂಗೆ ಅನಿಸ್ತಾ ಇದೆ ಸರ್?
ಇದು ಶಾಪ್ ಓಪನ್ ಆಗಿ ಮೂರು ವರ್ಷ ಆಯಿತು. ಈ ಕೆಂಗೇರಿ ಜನ ಜನರವ್ರಿಗೆ ತುಂಬ thanks, ಚೆನ್ನಾಗಿ ಕೋಪ್ರೇಟ್ ಮಾಡಿದ್ದಾರೆ.
ಒಳ್ಳೆ ಹೆಸರು ಬಂದಿದೆ ನಮ್ಮದು ಅಂಗಡಿದು ಇಲ್ಲಿ. ಮತ್ತು ಇದು ಮೂರನೇ ವರ್ಷ ಆಯಿತು ನಮ್ಮದು ಅಂಗಡಿದು. ಇಲ್ಲಿ ಉದ್ಘಾಟ ಉದ್ಘಾಟನೆಗೆ ಬಂದಿದ್ದರು ಎಮ್ ಎಲ್ ಎ ಅವರು, ಎಸ್ ಟಿ ಸೋಮಶೇಖರ್ ಅವರು ಬಂದಿದ್ದರು, ಈಗಲೂ ಬರ್ತಾಯಿದ್ದಾರೆ. We are very much thankful for him.
Sir, ಈ ಕೆಂಗೇರಿ ಉಪನಗರ ಜನಗಳಿಗೆ ಏನು ಹೇಳಕ್ಕೆ ಬಯಸ್ತೀರಾ? ಹೆಂಗೆ ಅನಿಸ್ತಾ ಇದೆ ನಿಮ್ಮ ಬಿಸ್ನೆಸ್ ಎಲ್ಲ ಹೆಂಗೆ ನಡೀತಾ ಇದೆ ಸರ್?
ಬಿಸ್ನೆಸ್ಸು ತುಂಬ ಚೆನ್ನಾಗಿದೆ ಸರ್, ಸಕ್ಸಸ್ಫುಲಿ ನಾವು ನಡೆಸ್ತಾ ಇದ್ದೀವಿ and we are very much thankful for. ಮತ್ತು ನಮ್ಮದು ಕೆಂಗೇರಿ ಉಪನಗರ್ ಜನರಿಗೆ ತುಂಬ ಧನ್ಯವಾದಗಳು. ನಾವು ಮೂರು ವರ್ಷದಿಂದ ಸಕ್ಸಸ್ಫುಲ್ಲಾಗಿ ಇದು ನಡೆಸ್ತಾ ಇದ್ದೀವಿ. ತುಂಬ thanks, ನಮಸ್ಕಾರ.
ಏನು ನಮ್ಮ ಕೆಂಗೇರಿ ಉಪನಗರದಲ್ಲಿ ರಾಮರಾಜು ಶೋರೂಮ್ ನಡೀತಾ ಇದೆ, ಮೂರನೇ ವರ್ಷ ಆಚರಿಸ್ತಾ ಇದ್ದಾರೆ. ಅವರಿಗೆ ಶುಭ ಆಗಲಿ. ಇನ್ನೂ ಪ್ರತಿ ವರ್ಷ ಅವರು ಈ ಇದನ್ನು ವಾರ್ಷಿಕೋತ್ಸವ ನಡೀತಾನೆ ಇರಲಿ, ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ತೀವಿ. ಧನ್ಯವಾದಗಳು.
ಶೋರೂಮ್ ವ್ಯಾಪಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಿ ಕೆಂಗೇರಿ ಉಪನಗರದ ನಾಗರಿಕರಿಗೆ ಒಳ್ಳೆಯ ಆ, ಅತ್ಯುತ್ತಮವಾದ ಕ್ವಾಲಿಟಿ ಬಟ್ಟೆಯನ್ನು ಕೊಟ್ಟು ಈ ರಾಮರಾಜ್ ಶೋರೂಮನ್ನು ಉತ್ತಮವಾಗಿ ನಡೆಯಲಿ ಅಂತ ಈ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಆಶಿಸ್ತೇನೆ.